jagalur ತಾಲೂಕಿನ ಅನೇಕ ರೈತರಿಗೆ ಕಳೆದ ವರ್ಷ ಖರೀದಿಸಿರುವ ರಾಗಿ ಬೆಂಬಲ ಬೆಲೆ ಹಣ ಇನ್ನೂ ಸಂದಾಯವಾಗಿಲ್ಲ. ಹಣ ಜಮೆ ಆಗುವವರೆಗೂ ಬೆಂಬಲ ಬೆಲೆ ಯೋಜನೆಯಡಿ ಈ ವರ್ಷ ರಾಗಿ ಖರೀದಿ ಕೇಂದ್ರ ಅವಕಾಶ ಕೊಡುವುದಿಲ್ಲ ಎಂದು ರೈತರು ಇಂದು ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಪಟ್ಟು ಹಿಡಿದು ಧರಣಿ ನಡೆಸಿದರು. ಇನ್ನು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ರಾಗಿ ಖರೀದಿಸಿದ ಕೇಂದ್ರದ ಉದ್ಘಾಟನೆ ವೇಳೆ ಧರಣಿ ಕುಳಿತು ರೈತರು ಪ್ರತಿಭಟಿಸಿದರು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ರೈತರಿಗೆ ಹಂತ ಹಂತವಾಗಿ ಹಣ ರೈತರ ಖಾತೆಗೆ ಜಮಾ ಮಾಡಿಸಲಾಗುವುದು ಎಂದು ಸಮಾಧಾನಪಡಿಸಿ ಮನವೊಲಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಡಿಡಿ ಸಿದ್ದರಾಮ ಮರಿಹಾಳ, ತಾಲೂಕು ಆಹಾರಾಧಿಕಾರಿ ಶಿವಪ್ರಕಾಶ್, ಎಪಿಎಂಸಿ ವ್ಯವಸ್ಥಾಪಕ ಮನೋಜ್ ಸೇರಿದಂತೆ ರೈತರು ಮತ್ತಿತರರಿದ್ದರು.
ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಹೇಳಿ ಸರ್, ನಾನು ಒಂದು ಯಾವುದೇ ತ್ಯಾಗಕ್ಕೂ ಸಿದ್ಧ, ರಾಜೀನಾಮೆಗೆ ಸಿದ್ಧ ಅಂತ ನಿಮ್ಮ ನಮಗೆ ಭರವಸೆ ಇತ್ತು. ಆ ಮಾತು ನಿಮಗೆ ಹೇಳಿದೆ. ಗೌರವಯುತವಾಗಿ ನಾನು ಬೆಲೆ ಕೊಟ್ಟೆ. ಎಲ್ಲರೂ ಒಂದೇ ಕ್ಷಣಕ್ಕೆ ಬಂದರು. ಬಹಳ ಸಂತೋಷ.
jagalur ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ರಾಗಿ ಖರೀದಿ ಕೇಂದ್ರದಲ್ಲಿ ರೈತರ ಆನ್ಲೈನ್ ಅರ್ಜಿ ನೋಂದಣಿ ಕಾರ್ಯಕ್ರಮಕ್ಕೆ ಶಾಸಕ ಬಿ ದೇವೇಂದ್ರಪ್ಪನವರು ಚಾಲನೆ ನೀಡಿದರು. ಬಳಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಳೆದ ವರ್ಷ ರಾಗಿ ಖರೀದಿ ಕೇಂದ್ರದಲ್ಲಿ ನಡೆದ ಭ್ರಷ್ಟಾಚಾರದ ಕರಿಛಾಯೆ ಮರುಕಳಿಸದಿರಲಿ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಕಳೆದ ವರ್ಷದಲ್ಲಿ ಯಾವುದೇ ಮಾಡಿದ ಪ್ರಮಾದದಿಂದ ರಾಗಿ ಖರೀದಿ ಕೇಂದ್ರದಲ್ಲಿ ನಡೆದ ಅವ್ಯವಹಾರ ಕುರಿತು jagalur ತಾಲೂಕು ರಾಜ್ಯಕ್ಕೆ ಹೆಸರಾಗಿದೆ. ಈ ಬಗ್ಗೆ ನಾನು ಹೆಚ್ಚು ಮಾತನಾಡುವುದಿಲ್ಲ. ನಾನು ಶಾಸಕನಾಗಿ ಆಯ್ಕೆಯಾದ ನಂತರ ರೈತರಿಗೆ ಧ್ವನಿಯಾಗಿರುವೆ. ಇದರಿಂದ ಅನ್ಯಾಯವಾಗಿದ್ದ ರೈತರಿಗೆ ಬೆಳೆ ಪರಿಹಾರ ಈ ಪೈಕಿ ಶೇಕಡ ಎಪ್ಪತ್ತೈದರಷ್ಟು ರೈತರಿಗೆ ಹಣ ಪಾವತಿಯಾಗಿದೆ. ಉಳಿದ ನಾನ್ನೂರು ಜನ ರೈತರಿಗೆ ಶೀಘ್ರ ಹಣ ಪಾವತಿ ಮಾಡಲಾಗುವುದು. ನನ್ನ ಆಡಳಿತ ಅವಧಿಯಲ್ಲಿ ಪಾರದರ್ಶಕವಾಗಿ ಖರೀದಿ ಕೇಂದ್ರ ನಡೆಸಬೇಕು. ತಪ್ಪು ಕಂಡು ಬಂದರೆ ಕ್ಷಮಿಸುವುದಿಲ್ಲ ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಡಿಡಿ ಸಿದ್ದರಾಮ ಮರಿಹಾಳ, ತಾಲೂಕು ಆಹಾರ ಅಧಿಕಾರಿ ಶಿವಪ್ರಕಾಶ್, ಎಪಿಎಂಸಿ ವ್ಯವಸ್ಥಾಪಕ ಮನೋಜ್, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಪಡಿತರ ಮಾಲೀಕರ ಸಂಘದ ಅಧ್ಯಕ್ಷ ಓಮಣ್ಣ, ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಪಿಎಸ್ಐ ಸಾಗರ್, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಪಲ್ಲಗಟ್ಟೆ ಶೇಖರಪ್ಪ ಸೇರಿದಂತೆ ರೈತ ಮುಖಂಡರು, ರೈತರು ಮತ್ತಿತರರಿದ್ದರು.
ಸರ್ ಆದಂತಹ ಸಿದ್ದರಾಮ ಮರಿಹಾಳ್ ಸರ್ ಅವರು, ಹಾಗೆ ನಮ್ಮ ತಹಶೀಲ್ದಾರ್ ಸಾಹೇಬರು, ಹಾಗೆ ಎಲ್ಲ ಸಮಾಜ ಸೇವಕರು, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ.
ನಾನಂತ ಒಂದು ಕ್ಷೇತ್ರಕ್ಕೆ ನಮ್ಮನ್ನು ಅವರು ಒಟ್ಟಿಗೆ ಹಾಕಿದ್ದು. ಅಲ್ಲಿ ಬಿಟ್ಟು ಸೆಷನ್ನಾಗ ಮಾತನಾಡ್ತೀವಿ, ಅದರ ಫಲ ಆಗಿ ಅಷ್ಟೇ ಬಂದಿದೆ. ಬಂದಾದ್ಮೇಲೆ ನಾನು ನಾನು ಇಲ್ಲಿ ಬರ್ಬೇಕಾದ್ರೆ ಮತ್ತೆ ಆಧಾರವನ್ನು ಸಂಬಂಧಪಟ್ಟ ಅಧಿಕಾರಿ ಹತ್ರ ಮಾತಾಡ್ಕೊಂಡು ಆ ವೇಷ ಹಾಕೊಂಡು ಯಾರಾದರೂ ಮಾಡಿರಬಹುದು ಅಥವಾ ಅಧಿಕಾರಿ ಇದಕ್ಕೆ ಭಗವಂತ ಶಾಂತ ರೀತಿ ವರ್ಷಕ್ಕೆ ರಾಗಿ ಕೇಂದ್ರವನ್ನು ಉದ್ಘಾಟನೆ ಮಾಡಿ ಏನು ಇವತ್ತು ಓಪನ್ ಮಾರ್ಕೆಟ್ ಏನಂತ ಅಂತ ಕರಿತೀವೋ ಅದಕ್ಕೆ ಸರ್ಕಾರದ ರೇಟು ಬೆಂಬಲ ಬೆಲೆ ಸಾವಿರ ರೂಪಾಯಿ ಹತ್ತತ್ರ ಹೆಚ್ಚಿಗೆ ಕೊಡೋದ್ರ ಮುಖಾಂತರ ರೈತನ ಬಹಳ ಹೊಸನಾಗ್ಲಿ ಖುಷಿಯಾಗ್ಲಿ ಏನಂತ ಕಾರ್ಯಕ್ರಮದ ಉದ್ದೇಶದಿಂದ ನಮ್ಮ ಘನ ಸರ್ಕಾರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅಂತ ಒಂದು ಕಾರ್ಯಕ್ರಮದ ಉದ್ಘಾಟನೆ ಇವತ್ತು ನಡೆದಿರೋದು ಅದು ನಮ್ಮ ರೈತರ ಆ ಒಂದು ಸಹಯೋಗದಲ್ಲಿ, ಅಧಿಕಾರಿ ಸಹಯೋಗದಲ್ಲಿ ಮತ್ತು ನಮ್ಮ ರಾಜಕಾರಣಿಗಳು ಮತ್ತು ಶಾಸಕರ ಆದಂತ ನಮ್ಮ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಡೀತಿರೋದು ಬಹಳ ಸಂತೋಷ ತಂದಿದೆ. ನಾವು ನೀವೆಲ್ಲರೂ ಅದು ಸುಲಲಿತವಾಗಿ ಅದು ಮುಕ್ತಾಯ ಆಗಲಿ, ಸಂಬಂಧಪಟ್ಟ ರೈತರಿಗೆ ಸಂಬಂಧಪಟ್ಟ ಇಲಾಖೆಯಿಂದ ಹಣ ತಲುಪಲಿ ಅನ್ನೋದು ನಮ್ಮೆಲ್ಲರ ಆಸೆ. ಬಹುತೇಕ ಮಳೆಗಾಲ ಇಲ್ಲ, ಬರಗಾಲ ಅಂತ ಘೋಷಣೆ ಆಗಿದೆ. ರಾಗಿ ಕೇಂದ್ರ ಓಪನ್ ಆಗಿದೆ. ಈ ಬಾರಿ ನಮ್ಮ ಸರ್ಕಾರದವರು ರಾಗಿ ಇದ್ದಾಗ ಅನ್ಲಿಮಿಟೆಡ್ ಅಂತ ಹೇಳಿಲ್ಲ, ರೈತರ ಬೇಡಿಕೆ ಇತ್ತು. ಈ ಸರಿ ರಾಗಿಲ್ಲ ಅನ್ಲಿಮಿಟೆಡ್ ಅಂತ ಹೇಳಿದ್ದಾರೆ. ಅದಕ್ಕೆ ನೋಡೋಣ ಅವ್ರು ಎಲ್ಲಿಂದ ರಾಗಿ ತರಿಸ್ಕೊಂಡು ಸ್ಟಾಕ್ ಮಾಡ್ಕೊಳ್ತಾರೋ, ಅದಕ್ಕೆ ಬೇರೆ ಪರ್ಯಾಯ ವ್ಯವಸ್ಥೆ ನೋಡೋಣ ಏನಾಗ್ತದೆ ಅನ್ನೋಂಥದನ್ನ. ಹಾಗಾಗಿ ಒಂದು ಒಂದಂತೂ ಸತ್ಯ, ನಾವು ನೀವೆಲ್ಲರೂ ಹಿಂದೆ ನಡೆದಂತ ಆ ಯಾವ ಕಾರಣಕ್ಕಾಯ್ತು ಅದು ಬೇಡ, ಯಾರನ್ನ ಬೆಟ್ ಮಾಡಿ ತೋರ್ಸೋದು ಬೇಡ ಅಂತ ಒಂದು ಅವ್ಯವಸ್ಥೆ, ಅಂತ ಒಂದು ಆ ನಮ್ಮ ಜಗಳೂರಿಗೆ ಅವ್ಯ ಭ್ರಷ್ಟಾಚಾರದ ಕರಿನೆರಳು ಕಪ್ಪು ಚುಕ್ಕಿ ಇತ್ತು, ಅದಾಗದ್ ಬೇಡ. ಹಿಂದೆ ಅದು ಮುಕ್ತಾಯ ಆಗಲಿ. ನಾವು ನೀವೆಲ್ಲರೂ ಪ್ರಾಮಾಣಿಕವಾಗಿ ಆ ಆ ಕೆಲಸ ಆಗೋದ್ರ ಕಡೆ ನಾವೆಲ್ಲ ಗಮನಿಸೋಣ. ಎಲ್ಲರೂ ನಾವೆಲ್ಲರೂ ಮನಸ್ಸು ಮಾಡಿದ್ರೆ ಯಾರೂ ಸಹ ಒಂದು ಪಾಣಿನೂ ಮಿಸ್ ಆಗಕ್ಕೆ ಅವಕಾಶ ಇರಲ್ಲ. ಆ ಕಾರಣಕ್ಕೋಸ್ಕರ ಈ ಸರಿ ಹೇಳ್ತಾ ಇದ್ರು, ಒಂದು ನಾವು ತೆಗೆದು ಇತ್ತು ಫೋಟೋ ಬರ್ತದೆ ಅಂತೇಳಿ. ಇತ್ತ ಹಿಂದೆ ಫೋಟೋ ಏನಾರು ಇತ್ತೇನ್ರಿ?
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ನೂತನ ತಾಲೂಕು ಅಧ್ಯಕ್ಷರಾಗಿ ಚಿಕ್ಕಮಲ್ಲನಹೊಳೆ ಚಿರಂಜೀವಿ ಅವರು ಆಯ್ಕೆಯಾಗಿದ್ದಾರೆ ಎಂದು ಜಿಲ್ಲಾ ಮುಖಂಡ ಕಾನನಕಟ್ಟೆ ತಿಪ್ಪೇಸ್ವಾಮಿ ಅವರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ತಾಲೂಕು ಅಧ್ಯಕ್ಷರಾಗಿ ಚಿಕ್ಕಮಲ್ಲನಹೊಳೆ ಚಿರಂಜೀವಿಯವರು ಆಯ್ಕೆಯಾಗಿದ್ದಾರೆ. ಇನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಬ- ಬೈರನಾಯಕನಹಳ್ಳಿ ರಾಜು, ಕಾಸವನಹಳ್ಳಿ ನಾಗರಾಜು ಅವರು ರಾಜ್ಯಾಧ್ಯಕ್ಷ ಹುಚ್ಚವ್ವನಹಳ್ಳಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು. ಇನ್ನು ನೂತನವಾಗಿ ಆಯ್ಕೆಯಾಗಿರುವ ಪದಾಧಿಕಾರಿಗಳು ರೈತರ ಸಮಸ್ಯೆಗಳಿಗೆ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಬೇಕು ಎಂದು ಅವರಿಗೆ ಕಿವಿಮಾತು ಹೇಳಿದರು. ಈ ವೇಳೆ ರೈತ ಸಂಘದ ಪದಾಧಿಕಾರಿಗಳಾದ ಕ್ಯಾಸನಹಳ್ಳಿ ಬಸವರಾಜಪ್ಪ, ಶರಣಪ್ಪ, ಬಸವರಾಜ್, ಗೋವಿಂದ್ ಸೇರಿದಂತೆ ಮತ್ತಿತರರಿದ್ದರು.
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಗಳೂರು ತಾಲೂಕು ಕಮಿಟಿಯಿಂದ ನೂತನವಾಗಿ ಹುಚ್ಚನಹಳ್ಳಿ ಮಂಜುನಾಥ ಬಣದ ವತಿಯಿಂದ ಹುಚ್ಚನಹಳ್ಳಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ತಾಲೂಕಿನ ಎಲ್ಲ ಗ್ರಾಮಗಳ ಗ್ರಾಮ ಘಟಕದ ಪದಾಧಿಕಾರಿಗಳು ಹಾಗೂ ರೈತರ ಮು- ಮು- ಮುಖಂಡತ್ವದಲ್ಲಿ ಈ ದಿನ ಈ ಒಂದು ಹೋರಾಟದ ಪದಾಧಿಕಾರಿಗಳನ್ನು ತಾಲೂಕು ಅಧ್ಯಕ್ಷರನ್ನಾಗಿ ಚಿಕ್ಕಮಲ್ಲನಹೊಳೆ ಚಿರಂಜೀವಿ ಅವರನ್ನು ಆಯ್ಕೆ ಮಾಡಿರುತ್ತೇವೆ. ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿಗಳನ್ನು ಬೈರಕ್ನಹಳ್ಳಿ ರಾಜೀವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಹಸಿರು ಸೇನೆ ತಾಲೂಕು ಅಧ್ಯಕ್ಷರಾಗಿ ಕಸರಹಳ್ಳಿ ನಾಗರಾಜ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿ, ತಾವು ಇವತ್ತಿನಿಂದ ಎಲ್ಲ ಗ್ರಾಮ ಘಟಕಗಳ ರೈತರ ಸಮಸ್ಯೆಗಳನ್ನು ಗ್ರಾಮ ಘಟಕಗಳ ಭೇಟಿ ಕೊಟ್ಟು ಎಲ್ಲ ಒಂದು ರೈತರ ಸಮಸ್ಯೆಗಳನ್ನು ಈಡೇರಿಸಬೇಕಂತೇಳಿ ಇವತ್ತಿನ ದಿವಸ ಆ, ನಾವು ಅವ್ರಿಗೆ ತಿಳಿಯ ಬಯಸುತ್ತೇವೆ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜಗಳೂರು ಪಟ್ಟಣದ ಬೆಸ್ಕಾಂ ಕಚೇರಿ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ವತಿಯಿಂದ ಜಗಳೂರು ಪಟ್ಟಣದಲ್ಲಿ ಪ್ರತಿಭಟಿಸಲಾಗುವುದು ಎಂದು ಪಟ್ಟಣದ ಪತ್ರಿಕಾ ಭವನದಲ್ಲಿ ರೈತ ಸಂಘದ ಅಧ್ಯಕ್ಷ ಚಿಕ್ಕಮಲ್ಲನಹೊಳೆ ಚಿರಂಜೀವಿ ಅವರು ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಅವರು, ಬೆಸ್ಕಾಂ ಇಲಾಖೆಗೆ ರೈತರು ತಮ್ಮ ಹೊಲಗಳಿಗೆ ಹಲವಾರು ವರ್ಷಗಳ ಹಿಂದೆ ಕೊರೆಸಿರುವ ಬೋರ್ವೆಲ್ಗೆ ವಿದ್ಯುತ್ ಸಮರ್ಪಕವಾಗಿ ಕಲ್ಪಿಸಬೇಕು. ಅಕ್ರಮ ಸಕ್ರಮ ಹಣ ಕಟ್ಟಿದರೂ ಈಗಿನ ಸರ್ಕಾರ ಅಕ್ರಮ ಸಕ್ರಮ ಯೋಜನೆ ಸ್ಥಗಿತಗೊಳಿಸಿ ಸೋಲಾರ್ ಹಾಕುವಂತೆ ಆದೇಶ ಮಾಡಿ ರೈತರಿಗೆ ಹಣಕಾಸಿನ ಹೊರೆ ಮಾಡಿದೆ. ಅಕ್ರಮ ಸಕ್ರಮಕ್ಕೆ ಕೊಟ್ಟಿರುವ ರೈತರಿಗೆ ವಿದ್ಯುತ್ ಸಂಪರ್ಕ ಕೊಡಬೇಕು. ರೈತರಿಗೆ ಸೋಲಾರ್ ಹಾಕುವಂತೆ ನೀಡಿರುವ ಕಾನೂನು ವಾಪಸ್ ಪಡೆಯಬೇಕು. ಈ ನಿಟ್ಟಿನಲ್ಲಿ ಇದೇ ಡಿಸೆಂಬರ್ ಇಪ್ಪತ್ತೆಂಟರಂದು ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಗುವುದು ಎಂದು ಕರೆ ನೀಡಿದರು.
ಇದು ಬಹಳ ತುಂಬಲಾರದ ನಷ್ಟ ಉಂಟಾಗಿದೆ. ಯಾಕಪ್ಪ ಅಂತಂದ್ರೆ ಯ- ವಿದ್ಯುತ್ ವಿದ್ಯುತ್ ವಿದ್ಯುತ್
ರೈತರು ಅಂತಂದ್ರೆ ಜಮೀನುಗಳಿಗೆ, ಮನೆಗಳಿಗೆ ಇರ್ತಾರೆ ಅವರು.
ಜ- ಜಮೀನುಗಳು ಜ- ಬೆಸ್ಕ ಬೆಸ್ಕಾಂ ಇಲಾಖೆಯವರು ರೈತರ ಒಂದು ಬಾಳಿನಲ್ಲಿ ಚೆಲ್ಲಾಟ ಆಡ್ತಾ ಇದ್ದಾರೆ. ಈ ಅಕ್ರಮ ಸಕ್ರಮದಿಂದ ರೈತರಿಗೆ ಎಷ್ಟು ಅನ್- ಅನಾನುಕೂಲ ಆಗುತ್ತದೆ ಅಂತಂದ್ರೆ,
ಸುಮಾರು ವರ್ಷ ಸುಮಾರು ವರ್ಷಗಳಿಂದ ಅಕ್ರಮ ಸಕ್ರಮ ಅಮಲು.
ಸುಮಾರು ವರ್ಷಗಳಿಂದ ಅಕ್ರಮ ಸಕ್ರಮ ನಾವು ಮಾಡ್ಕೊಂಡು ಕಟ್ಕೊಂಡ್ ಬಂದು ಕೃಷಿಗೆ ಕೃಷಿಯಲ್ಲಿ ಬೆಳೆಯನ್ನು ಬೆಳೆದು ನಾವು ಆ, ಈ ಸರ್ಕಾರಕ್ಕೆ ಅನ್ನವನ್ನ ಹಾಗೂ ಕೊಟ್ಟಿದ್ದೇವೆ, ಬೆಳೆಯನ್ನು ಬೆಳೆದು ಕೊಟ್ಟಿದ್ದೇವೆ. ಹಾಗೂ ಈ ಅಕ್ರಮ ಸಕ್ರಮ ದಿಢೀರನೆ ಸ್ಥಗಿತಗೊಳಿಸಿದ್ದಾರೆ. ಎಲ್ ಟಿ ಲೈನು ಮತ್ತು ಪವರ್ ಲೈನ್ ಇರ್ತಕ್ಕಂಥ ಐನೂರು ಮೀಟರ್ ದೂರ ಇರ್ತಕ್ಕಂಥವಕ್ಕೆ ಸೋಲಾರ್ನ ಅಳವಡಿಸಿ ಅಂತ ಹೇಳ್ಬಿಟ್ಟು ಈ ಒಂದು ಬೆಸ್ಕಾಂ ಇಲಾಖೆಯವರು ಅಳವಡಿಸಿ ಅಂತ ಹೇಳ್ಬಿಟ್ಟು ನಮ್ಮೆಲ್ಲ ಹೊರೆಯನ್ನ ಹಾಕಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಅದನ್ನ ಒಪ್ಕೊಳಕ್ತಾ ಇರಲ್ಲ. ಹಾಗಾಗಿ ಅದರ ಸರ್ಕಾರ ಮತ್ತು ಇಲಾಖೆ ವಿರುದ್ಧ ನಾವು ಇಪ್ಪತ್ತೆಂಟನೇ ತಾರೀಕು ಉಗ್ರವಾದ ಪ್ರತಿಭಟನೆಯನ್ನ ಈ ತಾಲೂಕಲ್ಲಿ ಇಟ್ಕೊಂಡಿದೀವಿ. ಈಗ ಜಿಲ್ಲಾ ಮಟ್ಟದಲ್ಲಿ ನಡೆದೈತೆ ಆಲ್ರೆಡಿ ಈ ವಿಚಾರ. ಪ್ರತಿ ಒಂದು ಜಿಲ್ಲೆಯಲ್ಲಿ, ತಾಲೂಕಲ್ಲಿ ನಮ್ಮ ರೈತ ಸಂಘದ ಹೋರಾಟಗಳು ನಡೀತಾ ಇದಾವೆ.
ಜಗಳೂರು ಪಟ್ಟಣದ ಪಟ್ಟಣ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಇಂದು ಪೊಲೀಸ್ ಇಲಾಖೆ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ ಹಿನ್ನೆಲೆ ಅಪರಾಧ ತಡೆಯುವ ಮುನ್ನೆಚ್ಚರಿಕೆಗಳ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಸಿಪಿಐ ಶ್ರೀನಿವಾಸರಾವ್ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದವರು, ಪೊಲೀಸರು ಮನುಷ್ಯರೇ, ನಮಗೆ ಅತೀಂದ್ರಿಯ ಶಕ್ತಿ ಇರುವುದಿಲ್ಲ. ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕಾದರೆ ಪ್ರತಿಯೊಬ್ಬರ ಸಹಕಾರ ಅಗತ್ಯ ಎಂದು ತಿಳಿಸಿದರು. ಇನ್ನು ಪಟ್ಟಣದ ಹೊರಭಾಗದಲ್ಲಿ ಜನವಸತಿ ಕಡಿಮೆ ಇರುವ ಪ್ರದೇಶದಲ್ಲಿ ನಮ್ಮ ಪೊಲೀಸರು ಮನೆ ಮನೆಗೆ ತೆರಳಿ ಭಿತ್ತಿಪತ್ರಗಳನ್ನು ನೀಡುವ ಮೂಲಕ ಜನರಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಆರ್ ತಿಪ್ಪೇಸ್ವಾಮಿ, ರಮೇಶ್ ರೆಡ್ಡಿ, ಮೊಹಮ್ಮದ್ ಅಲಿ, ಲಲಿತಾ ಶಿವಣ್ಣ, ನಿರ್ಮಲಾ ಕುಮಾರಿ, ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕರಿಬಸಪ್ಪ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು, ಇತರೆ ಸದಸ್ಯರು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು, ವಿವಿಧ ಸಂಘ ಸಂಸ್ಥೆಯ ಮುಖಂಡರು ಮತ್ತಿತರರಿದ್ದರು.